Civil service main exam 2021, Kannada ಪತ್ರಿಕೆ-2, ಸೆಕ್ಷನ್ ಎ, ಪ್ರಶ್ನೆ 1. ಈ ಕೆಳಗಿನ ಪದ್ಯಗಳ ಸಂದರ್ಭವನ್ನು ಸೂಚಿಸಿ ಅವುಗಳ ಭಾವ ಮತ್ತು ಸ್ವಾರಸ್ಯವನ್ನು ಕುರಿತು ಬರೆಯಿರಿ. ಪ್ರತಿಯೊಂದು 150 ಪದಗಳ ಉತ್ತರ ಮಿತಿಯಲ್ಲಿರಲಿ. 5 ಉಪಪ್ರಶ್ನೆ ಇದೆ, ಪ್ರತಿಯೊಂದಕ್ಕೂ 10 ಅಂಕ. ಮೊದಲನೇದು, ಇದರೊಳ್ ಶ್ವೇತಾತಪತ್ರ ಸ್ಥಗಿತ ದಶದಿಶಾಮಂಡಲಂ ರಾಜಚಕ್ರಂ ಪುದಿದಳ್ಕೂಡಿತ್ತ ಡಂಗಿತ್ತಿದರೊಳೆ ಕುರುರಾಜಾನ್ವಯಂ ಮತ್ಪ್ರತಾಪಕ್ಕಿದರೆಂದಂ ನೋಡಗುರ್ವಿರ್ದುದಿದುದೇ ಮಹಾಭಾರತಕ್ಕಾದಿಯಾಯ್ತದ್ ಬದಳಾಕ್ಷೀ ಪೇಳಿ ಸಾಮಾನ್ಯಮೇ ಬಗೆಯ ಭವತ್ಕೇಶ ಪಾಶ ಪ್ರಪಂಚಂ. ಎರಡನೇದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚ ಕೂಡಲ ಸಂಗಮ ದೇವ. ಮೂರನೇದು, ದ್ಯುಮಣಿ ಕರ್ಣದ್ಯುಮಣಿ ಸಹಿತ ಸ್ತಮಿಸೆ ಕಮಲನಿ ಕೌರವನ ಮುಖ ಕಮಲ ಬಾಡಿತು ತಿಮಿರ ಹೆಚ್ಚಿತು ಶೋಕ ತಮದೂಡನೆ ಅಮಳ ಚಿತ್ರಾಂಗಕ್ಕೆ ಭೂಪೋತ್ತಮನ ವಿಜಯಾಂಗನೆಗೆ ಅಗಲಿಕೆ ಸಮನಿಸಿತು ಕೇಳಯ್ಯ ಜನಮೇಜಯ ಮಹೀಪಾಲ. ಮೂರನೇದು. ನಾಲ್ಕನೇದು, ಮಂಡೆ ಬೋಳು ಮಾಡಿ ನಾಮದುಂಡೆಯನು ಬರೆದು ಕೆಡಿಸಿ ಕಂಡ ಕಂಡವರನು ಕಾಡಿ ಬಂಡ ಜನ್ಮ ಹೊರೆಯುವವಗೆ ದಾಸಪಟ್ಟವೋ ಸನ್ಯಾಸಪಟ್ಟವೋ ಆಸೆಯಿಂದ ನೆಲೆಯಾದಿ ಕೇಶವನ್ನ ನೆನೆಯದವಗೆ. ಐದನೇದು, ಸಕಲ ಲಕ್ಷಣವು ವಸ್ತುಕಕ್ಕೆ ವರ್ಣಕರಿಷ್ಟು ವಿಕಳವಾದರೂ ದೋಷವಿಲ್ಲ, ಸಕಲ ಲಕ್ಷಣಕ್ಕಾಗಿ ಬಿರುಸು ಮಾಡಿದರೆ ಪುಸ್ತಕದ ಬದನೆಕಾಯಹುದು. ಎರಡನೇ ಪ್ರಶ್ನೆ, ಇದರಲ್ಲಿ 3 ಉಪಪ್ರಶ್ನೆ ಇದೆ. ಒಂದನೇದು, ವಡ್ಡಾರಾಧನೆಯ ಸುಕುಮಾರಸ್ವಾಮಿಯ ಕಥೆಯ ಸ್ವಾರಸ್ಯ ಮತ್ತು ಸಂದೇಶವನ್ನು ಕುರಿತು ಚರ್ಚಿಸಿ. 20 ಅಂಕ. ಪಂಪನ ವಿಕ್ರಮಾರ್ಜುನ ವಿಜಯ ಕಾವ್ಯದ ಹಿನ್ನೆಲೆಯಲ್ಲಿ ಆಗಿನ ಜೀವನ ಮೌಲ್ಯಗಳ ಚಿತ್ರಕವನ್ನು ನಿರೂಪಿಸಿರಿ. 20 ಅಂಕ. ಮೂರನೇದು, ನಂಬಿಯಣ್ಣನ ಸಾಂಸಾರಿಕ ಮತ್ತು ಆಧ್ಯಾತ್ಮಿಕ ನೆಲೆಗಳನ್ನು ಹರಿಹರನು ಚಿತ್ರಿಸಿದ ಬಗೆಯನ್ನು ವಿವರಿಸಿ. 10 ಅಂಕ. ಮೂರನೇ ಪ್ರಶ್ನೆ, ಅದರಲ್ಲಿ 3 ಉಪಪ್ರಶ್ನೆ ಇದೆ. ಒಂದನೇದು, ಕುಮಾರವ್ಯಾಸನ ರೂಪಕ ನಿರ್ಮಾಣ ಕೌಶಲದ ವೈಶಿಷ್ಟ್ಯವೇನು? ವಿಶದಪಡಿಸಿರಿ. 20 ಅಂಕ. ಕನಕದಾಸರ ಕೀರ್ತನೆಗಳಲ್ಲಿ ಜಾತಿ ಭೇದದ ಕುರಿತಾದ ಜಿಜ್ಞಾಸೆಯು ಹೇಗೆ ಮೂಡಿಬಂದಿದೆ? ಚರ್ಚಿಸಿ. 20 ಅಂಕ. ಮೂರನೇದು, ದುಶ್ಯಾಸನನ ಅಂತ್ಯದ ನಿರೂಪಣೆಯನ್ನು ಪಂಪನಲ್ಲಿ ಹೇಗೆ ಪರಿಭಾವಿಸಲಾಗಿದೆ? ವಿವರಿಸಿ. 10 ಅಂಕ.
ನಾಲ್ಕನೇ ಪ್ರಶ್ನೆ, ಇದರಲ್ಲೂ ಮೂರು ಉಪಪ್ರಶ್ನೆ ಇದೆ. ಒಂದನೇದು, ಭೋಗ ಮತ್ತು ಯೋಗಗಳ ಸಮನ್ವಯವು ರತ್ನಾಕರನ ಸಿದ್ಧಿಯಾಗಿದೆ. ಈ ಹೇಳಿಕೆಯನ್ನು ವಿಶದಪಡಿಸಿರಿ. 20 ಅಂಕ. ಎರಡನೇದು, ಕರ್ಣ ಒಂದು ಅಭಿಶಪ್ತ ಪಾತ್ರ ಎಂಬ ಉಕ್ತಿಯು ಕುಮಾರವ್ಯಾಸನ ಕಾವ್ಯದಲ್ಲಿ ನಿರೂಪಿತವಾದ ಬಗೆಯನ್ನು ವಿವರಿಸಿ. 20 ಅಂಕ. ಮೂರನೇದು, ಅಕ್ಕನ ವಚನಗಳ ಕಾವ್ಯ ಮೌಲ್ಯಗಳನ್ನು ಕುರಿತು ಚರ್ಚಿಸಿರಿ. 10 ಅಂಕ. ಸೆಕ್ಷನ್ ಬಿ ಪ್ರಶ್ನೆ 5, ಈ ಕೆಳಗಿನವುಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು 150 ಪದಗಳ ಮಿತಿಯಲ್ಲಿರಲಿ. ಅದರಲ್ಲಿ 5 ಪ್ರಶ್ನೆ ಇದೆ, 5ಕ್ಕೂ 10 ಅಂಕ. ಮೊದಲನೇದು, ಆಧುನಿಕ ಕನ್ನಡ ಸಣ್ಣ ಕಥೆಗಳ ಆರಂಭ ಕಾಲ. ಎರಡನೇದು, ಗಾದೆಗಳು ಮತ್ತು ಒಗಟುಗಳ ತಾತ್ವಿಕ ನೆಲೆಗಳು. ಮೂರನೇದು, ಶೂದ್ರ ತಪಸ್ವಿ ನಾಟಕದ ವಸ್ತು ವೈಶಿಷ್ಟ್ಯ. ನಾಲ್ಕನೇದು, ದೇವರ ವಿಚಾರದಲ್ಲಿ ಮೂರ್ತಿರಾಯರ ಚಿಂತನೆ. ಐದನೇದು, ಧನಿಯರ ಸತ್ಯನಾರಾಯಣ ಕಥೆಯ ಆಶಯ. ಪ್ರಶ್ನೆ ಸಂಖ್ಯೆ 6, ಅದರಲ್ಲಿ 3 ಉಪಪ್ರಶ್ನೆ ಇದೆ. ಜನಪದ ಕಥೆಗಳ ಸ್ವರೂಪ ವಿವೇಚನೆಯನ್ನು ಪಠ್ಯದ ನೆಲೆಯಿಂದ ವಿವರಿಸಿ. 20 ಅಂಕ. ಎರಡನೇದು, ತುಘಲಕನ ಕನಸುಗಳ ಬಗೆಗೆ ನಾಟಕದ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. 20 ಅಂಕ. ಮೂರನೇದು, ಬೀದಿ ಮಕ್ಕಳ ಬೆಳೆದೋ ಎಂಬ ಉಕ್ತಿಯು ಹೇಗೆ ಸಾರ್ಥಕವೆನಿಸಿದೆ ವಿವರಿಸಿ. 10 ಅಂಕ. ಏಳನೇ ಪ್ರಶ್ನೆ, ಅದರಲ್ಲಿ 3 ಉಪಪ್ರಶ್ನೆ. ಮೊದಲನೇದು, ಬೆಟ್ಟದ ಜೀವ ಕಾದಂಬರಿಯ ಗೋಪಾಲಯ್ಯ ಪಾತ್ರವನ್ನು ಕುರಿತು ವಿವೇಚಿಸಿರಿ. 20 ಅಂಕ. ಎರಡನೇದು, ಒಡಲಾಳದ ಸಾಕವ್ವ ನಡೆಸುವ ಕಾಯಕದ ಮಹತ್ವವನ್ನು ಕುರಿತು ಚರ್ಚಿಸಿರಿ. 20 ಅಂಕ. ಮೂರನೇದು, ಜಾನಪದ ಸ್ವರೂಪ ಕೃತಿಯ ಮಹತ್ವವನ್ನು ವಿವರಿಸಿರಿ. 10 ಅಂಕ. ಎಂಟನೇ ಪ್ರಶ್ನೆ, ಇದರಲ್ಲಿ 3 ಉಪಪ್ರಶ್ನೆ. ಮೊದಲನೇದು, ನವೋದಯ ಕಾವ್ಯದ ಮುಖ್ಯ ಆಶಯಗಳನ್ನು ಚರ್ಚಿಸಿರಿ. 20 ಅಂಕ. ಎರಡನೇದು, ಬಂಡಾಯ ಸಾಹಿತ್ಯದ ಹುಟ್ಟು ಮತ್ತು ಬೆಳವಣಿಗೆಯ ಮಜಲುಗಳನ್ನು ವಿಶ್ಲೇಷಿಸಿರಿ. 20 ಅಂಕ. ಮೂರನೇದು, ಮಾಧವಿ ಒಂದು ಶೋಷಿತ ಪಾತ್ರ, ಈ ಹೇಳಿಕೆಯನ್ನು ವಿಶದಪಡಿಸಿರಿ. 10 ಅಂಕ.